ನಮಸ್ತೆ ನನ್ನ ಯೂಟ್ಯೂಬ್ ಕುಟುಂಬದ ಎಲ್ಲ ಸದಸ್ಯರಿಗೂ ಚಾನಲ್ಗೆ ಸ್ವಾಗತ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಚೆನ್ನಾಗಿರ್ತೀವಿ ಕೂಡ, ನಾವೆಲ್ಲರೂ ಚೆನ್ನಾಗಿರ್ತೀವಿ. ಪ್ರತಿದಿನ ನಾನು ಅದನ್ನೇ ಪ್ರಾರ್ಥಿಸ್ತೀನಿ ಭಗವಂತನ ಹತ್ರ, ನಾವೆಲ್ಲರೂ ಚೆನ್ನಾಗಿರ್ಬೇಕಪ್ಪ ಅಂತ. ಆ್ಯಂಡ್ ಹಾಂ, ಯಾರಿಗೆಲ್ಲ ಏನಾರ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ, ಎಲ್ಲರ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗುವಂತಹ ಸಮಯಗಳು ಹತ್ತಿರ ಆಗ್ತಾ ಇದ್ದಾವೆ. ನಾವೆಲ್ಲರೂ ನೆಮ್ಮದಿಯಿಂದ ಸಂತೋಷದಿಂದ ಬಾಳ್ತಾ ಇದ್ದೀವಿ. ಆಲ್ the best ಎಲ್ಲರಿಗೂ ಹ್ಯಾಪಿ ಲೈಫಿಗೆ. ಆ್ಯಂಡ್ ಹಾಂ, ಈ ಬನ್ನಿ, ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ದಯಮಾಡಿ ಹಂಬಲ್ ರಿಕ್ವೆಸ್ಟು, ಚಾನ್ ವಿಡಿಯೋಗೆ ಒಂದು ಲೈಕ್ ಮಾಡಿ. It's my humble request to you. ಈ ವಿಡಿಯೋಗೆ ದಯಮಾಡಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಣದ ಮನೋವಿಜ್ಞಾನ, ಹಣದ ಜೊತೆಗೆ ಮನುಷ್ಯನ ವ್ಯವಹಾರ ಹೇಗಿರಬೇಕು, ಉನ್ನತವಾದಂತಹ ಪ್ರಪಂಚದ ಶ್ರೀಮಂತ ವ್ಯಕ್ತಿಗಳು ಅಂತ ಅನಿಸ್ಕೊಂಡಿರೋರೆಲ್ಲ ಯಾವ ಥರ ಶ್ರೀಮಂತರಾದರು, ಯಾವ ಥರ ಹಣದ ಜೊತೆ ಅವರ ವ್ಯವಹಾರ ಇತ್ತು, ಹಣವನ್ನು ಎಷ್ಟು ಪ್ರೀತಿಸಬೇಕು, ಎಷ್ಟು ಕಾಳಜಿಯಿಂದ ನೋಡ್ಕೋಬೇಕು ಅನ್ನೋ ಪೂರ್ವ ಪ್ರಜ್ಞೆಯನ್ನು, ಪರಿಜ್ಞಾನವನ್ನು, ಉನ್ನತ ತಿಳುವಳಿಕೆಯನ್ನು ಕಲಿಸಿಕೊಡುವಂತಹ ಹಣದ ಮನೋವಿಜ್ಞಾನ, the psychology of money ಪುಸ್ತಕದ ಆಡಿಯೋ ರೆಕಾರ್ಡಿಂಗಿಗೆ ಎಲ್ಲರಿಗೂ ಸ್ವಾಗತ. ಇದರ ಹಿಂದಿನ ವಿಡಿಯೋಗಳನ್ನ, ಈ ಪುಸ್ತಕದ ಹಿಂದಿನ ವಿಡಿಯೋಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನು ಚೆಕ್ ಮಾಡಿ ನೋಡು ಮರಿಬೇಡಿ. ಯಾಕಂದರೆ ನಡುವಿಂದ ಯಾವುದು ಅರ್ಥ ಆಗಲ್ಲ, ಹಿಂದಿನ ವಿಡಿಯೋಗಳನ್ನ ನೋಡಿದ್ರೆ ಇದು ಮುಂದಿಂದ ಅರ್ಥ ಆಗುತ್ತೆ. ಬನ್ನಿ, ಆಡಿಯೋ ರೆಕಾರ್ಡಿಂಗ್ನ ತಡ ಮಾಡದೆ ಶುರು ಮಾಡೋಣ. ಈ ಆಡಿಯೋ ರೆಕಾರ್ಡಿಂಗ್ ನಮಗೆ ತುಂಬ ಉನ್ನತವಾದಂತಹ ಜ್ಞಾನವನ್ನು ಕೊಡುತ್ತೆ. ನಾನು ಹೇಳಿದೆ ಬಿಲ್ ಗೇಟ್ಸ್ ಹೇಗೆ ಶ್ರೀಮಂತರಾದರು ಅನ್ನೋದನ್ನು ನೋಡೋಣ ಅಂತ. ಈಗ ಅದೇ ಇವತ್ತಿನ ಇವತ್ತಿಂದ ಶುರುವಾಗುತ್ತೆ. ಪ್ರಪಂಚದಲ್ಲಿ ಯಾವುದು ಅಂದುಕೊಂಡಷ್ಟು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ ಅಂತ ಬಿಲ್ ಗೇಟ್ಸ್ ಅವರು ಜೀವನ ಚರಿತ್ರೆ ಮುಖಾಂತರ ಹೇಗೆ ಅನ್ನೋದನ್ನು ಈ ಆಡಿಯೋ ರೆಕಾರ್ಡಿಂಗಲ್ಲಿ ನೋಡೋಣ. ತಡ ಮಾಡದೆ ಆಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. And I love you so much all of you. ನಾವೆಲ್ಲ ಒಳ್ಳೆಯವರು, ನಾವೆಲ್ಲ ತುಂಬ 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 ಒಳ್ಳೆಯವರು, ತುಂಬ ಖುಷಿಯಾಗೇ ಇದ್ದೀವಿ. ಬನ್ನಿ, ತಡ ಮಾಡದೆ ಆಡಿಯೋ ರೆಕಾರ್ಡಿಂಗ್ನ ಕೇಳೋಣ.
ದಯಮಾಡಿ
ವಿಡಿಯೋನ ಪರಿಪೂರ್ಣವಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಆವಾಗ ಮಾತ್ರ ಅರ್ಥ ಆಗುತ್ತೆ. ಯಾಕಂದರೆ ಮಧ್ಯೆ ಮಧ್ಯೆ ನಾನು ಇದರ ಅರ್ಥವನ್ನು ತಿಳಿಸಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇರ್ತೇನೆ. So that purpose don't skip anywhere. Okay, come let's listen. ಯಾವುದು ಅಂದುಕೊಂಡಷ್ಟು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ. ನಾವೆಲ್ಲ ಸರಳ ಇದೆ ಅಂತ ಅಂದ್ಕೊಳ್ತೀವಿ, ಅಷ್ಟು ಸರಳ ಇರೋದು ಇಲ್ಲ. ತುಂಬ ಕೆಟ್ಟದ್ದು ಅಂದ್ಕೊಂಡಿರ್ತೀವಿ, ತುಂಬ ಡಿಫಿಕಲ್ಟ್ ಅಂತ ಅಂದ್ಕೊಂಡಿರ್ತೀವಿ, ಅಷ್ಟದು ಡಿಫಿಕಲ್ಟ್ ಕೂಡ ಇರೋದಿಲ್ಲ. ಓಕೆನಾ? ಅದೃಷ್ಟ ಮತ್ತು ಅಪಾಯ. ಅಪಾಯ ಅಂತಂದರೆ ಇಲ್ಲಿ ರಿಸ್ಕ್ ಅಂತ, ಜವಾಬ್ದಾರಿ ತಗೊಂಡು ನಾವು ಮಾಡ್ತಿರ್ತೀವಲ್ಲ, ಸೊ that ಅಪಾಯ ಅಂದರೆ ಅನಾಹುತ ಅನ್ನೋದಲ್ಲ. ಓಕೆ, ಅದೃಷ್ಟ ಮತ್ತು ಅಪಾಯ ಎರಡು ಒಡಹುಟ್ಟಿದವರು ಎನ್ನುತ್ತಾರಲ್ಲ, ಹಾಗೆ ಇವೆರಡೂ ಜೀವನದ ಪ್ರತಿಯೊಂದು ಫಲಿತಾಂಶವೂ ವೈಯಕ್ತಿಕ ಪ್ರಯತ್ನವನ್ನು ಹೊರತುಪಡಿಸಿ ಇತರ ಶಕ್ತಿಗಳಿಂದ ಮಾರ್ಗ ಮಾರ್ಗದರ್ಶಿಸಲ್ಪಡುವ ವಾಸ್ತವಗಳು. ನಮ್ಮ ಅಥವಾ ಇತರರ ಯಶಸ್ಸನ್ನು ಅಳೆಯುವಾಗ ನೆನಪಿಟ್ಟು ನೆನಪಿಟ್ಟುಕೊಳ್ಳಬೇಕಾದ ಒಂದು ಮಹತ್ವದ ಅಂಶವನ್ನು N Y U professor Scott Galloway ಹೇಳಿದ್ದಾರೆ. ಯಾವುದು ಅಂದುಕೊಂಡಷ್ಟು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ. ಬಿಲ್ ಗೇಟ್ಸ್ರವರು ವಿದ್ಯಾರ್ಥಿಯಾಗಿದ್ದ ಶಾಲೆ ಜಗತ್ತಿನಲ್ಲಿಯೇ ಕಂಪ್ಯೂಟರ್ ಇದ್ದ ಒಂದೇ ಒಂದು ಶಾಲೆಯಾಗಿತ್ತು ಅಂದಿನ ಕಾಲಕ್ಕೆ. ಸೀಟಲ್ ಹೊರಗೆ ಇದ್ದ ಲೇಕ್ ಸೈಡ್ ಸ್ಕೂಲ್ನಲ್ಲಿ ಕಂಪ್ಯೂಟರ್ ಹೇಗೆ ಬಂತು ಎನ್ನುವುದು ಒಂದು ಸ್ವಾರಸ್ಯ ಕಥೆ. ಸೊ ಇದು ಬಿಲ್ ಗೇಟ್ಸ್ ಅವರ ಸ್ಕೂಲ ಹೆಸರು. ಓಕೆ, ಬಿಲ್ ಡೌ ಬಿಲ್ ಡೌಗಾಲ್ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ನೇವಿ ಪೈಲಟ್ ಆಗಿದ್ದರು. ಬಿಲ್ ಡೌಗಾಲ್ ಅನ್ನೋದು ಪೈಲಟ್ ಅವರ ಹೆಸರು. ಓಕೆ, ನಂತರ ಪ್ರೌಢಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನದ ಶಿಕ್ಷಕರಾಗಿರ್ತಾರೆ. ಪೈಲಟ್ ಆದಮೇಲೆ ಗಣಿತ ವಿಜ್ಞಾನದ ಶಿಕ್ಷಕರಾಗಿರ್ತಾರೆ ಹೈಸ್ಕೂಲಲ್ಲಿ. ಬರೀ ಬುಕ್ಕು ಓದಿ ಏನೂ ಪ್ರಯೋಜನವಿಲ್ಲ, ವಾಸ್ತವ ಜಗತ್ತಿನ ಅನುಭವ ಇರಲೇಬೇಕು ಎಂದೇ ಅವರು ನಂಬಿದ್ದರು ಮತ್ತು ಅವರು ಶಾಲೆಗೆ ಹೋಗುವಾಗ ಕಂಪ್ಯೂಟರ್ಗಳ ಬಗ್ಗೆ ಏನಾದರೂ ತಿಳಿದುಕೊಳ್ಳಬೇಕು ಎಂಬ ಅಭಿಲಾಷೆ ಅವರಲ್ಲಿ ಮೂಡಿತ್ತು ಎಂದು ನೆನಪಿಸಿಕೊಳ್ಳುತ್ತಾರೆ ಮೈಕ್ರೋಸಾಫ್ಟ್ವೇರ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ಪಾಲ್ ಅಲೆನ್ ಅವರು. ಅದನ್ನು ನೆನಪು ಮಾಡಿಕೊಳ್ತಾರೆ. ಆ ಪೈಲಟು ಮತ್ತು ವಿಜ್ಞಾನದ ಶಿಕ್ಷಕರಾಗಿದ್ದವರ ಅಭಿಪ್ರಾಯ ಹೇಗಿತ್ತು ಅನ್ನೋದನ್ನು ಮೈಕ್ರೋಸಾಫ್ಟ್ವೇರ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ಪಾಲ್ ಅವ್ ಅಲೆನ್ ಅವರು ನೆನಪು ಮಾಡ್ಕೊಳ್ತಾರೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಒಮ್ಮೆ ಅವರ ಶಾಲೆಯಲ್ಲಿ ಪ್ರಯೋಜನಕ್ಕೆ ಬಾರದ ಹರಕು ಮುರುಕು ಸಾಮಾನು ಮಾರಿ ಸುಮಾರು ಮೂರು ಸಾವಿರ ಡಾಲರಿನಷ್ಟು ಹಣ ಬಂದಿತ್ತು. ಡೌಗಲ್ ಅವರು ಲೇಕ್ ಸೈಡ್ ಸ್ಕೂಲ್ ಮದರ್ಸ್ ಕ್ಲಬ್ನವರ ಮನವೊಲಿಸಿ General Electrical main frame network ಜೊತೆಗೆ ಹುಕ್ ಆಫ್ ಆಗಿರುವ ಟೆಲಿಟೈಪ್ ಮಾಡೆಲ್ ಮೂವತ್ತು ಕಂಪ್ಯೂಟರನ್ನು ಟೈಮ್ ಶೇರಿಂಗ್ಗಾಗಿ ಲೀಸ್ ಮೇಲೆ ಪಡೆಯುವಂತೆ, ಲೀಸ್ ಅಂದರೆ ಬಾಡಿಗೆ ಮೇಲೆ ಪಡೆಯುವಂತೆ ಮಾಡ್ತಾರೆ. ಟೈಮ್ ಶೇರಿಂಗ್ ವಿಚಾರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಷ್ಟೇ ವಾಡಿಕೆಗೆ ಬಂದಿತ್ತು. ಗೇಟ್ಸ್ ನಂತರ ಹೇಳಿದ್ದಾರೆ ಹೇಳ್ತಾರೆ ಬಿಲ್ ಗೇಟ್ಸ್ ಮತ್ತೆ ಹೇಳ್ತಾರೆ, ಯಾರು ನಿಜವಾಗಿಯೂ ಬಹಳ ಮುಂದಾಲೋಚನೆ ಮಾಡಿದ್ದರು ಬಿಗೇ ಬಿಲ್ ಗೇಟ್ಸ್ ಈ ರೀತಿಯಾಗಿ ಎಂಟನೆಯ ತರಗತಿಯಲ್ಲಿ ಬಹ ಬಳಸುವ ಸೌಲಭ್ಯವನ್ನು ಪಡೆದಿದ್ದ ರೀತಿಯ ಕಂಪ್ಯೂಟರ್ ಹತ್ತಿರದ ಯಾವುದೇ ವಿಶ್ವವಿದ್ಯಾಲಯಗಳು ಗ್ರ್ಯಾಜುಯೇಟ್ ಗ್ರ್ಯಾಜುಯೇಟ್ ಸ್ಕೂಲ್ಗಳಲ್ಲಿ ಕಂಪ್ಯೂಟರ್ ಇರಲಿಲ್ಲ. ಆ ಕಂಪ್ಯೂಟರ್ನಿಂದ ಗೇಟ್ಸ್ ಬಹಳಷ್ಟನ್ನು ಮಾಡುವವರಿದ್ದರು. ಬಿಲ್ ಗೇಟ್ಸ್ಗೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮೂವತ್ತೊಂದು ವರ್ಷ ವಯಸ್ಸಾಗಿತ್ತು. ಆಗ ಅವರು ತಮ್ಮ ಸಹಪಾಠಿ ಪಾಲ್ ಅಲೆನ್ ಅವರನ್ನು ಭೇಟಿಯಾದರು. ಅಲೆನ್ ಅವರಿಗೂ ಈ ಶಾಲಾ ಕಂಪ್ಯೂಟರ್ ಗೀಳು ಹಿಡಿದಿತ್ತು. ಇಬ್ಬರೂ ಸೇರಿ ಅದ್ಭುತವಾದದ್ದನ್ನು ಸಾಧಿಸುವವರಿದ್ದರು. ಲೇಕ್ ಸೈಡ್ನ ಕಂಪ್ಯೂಟರ್ ಆ ಶಾಲೆಯ ಪಠ್ಯಕ್ರಮದ ಒಂದು ಭಾಗವಾಗಿರಲಿಲ್ಲ. ಅದೊಂದು ಸ್ವತಂತ್ರವಾದ ಅಧ್ಯಯನದ ಚಟುವಟಿಕೆ ಆಗಿತ್ತು. ಬಿಲ್ ಮತ್ತು ಪಾಲ್ ಬಿಡುವಿದ್ದಾಗಲೆಲ್ಲ ಅದರೊಂದಿಗೆ ಪ್ರಯೋಜನ ಪಡೆಯುತ್ತಿದ್ದರು. ತಮ್ಮ ಸೃಜನಶೀಲತೆಯನ್ನು ಸ್ವಚ್ಛಂದವಾಗಿ ಹರಿಬಿಡುತ್ತಿದ್ದರು. ಶಾಲೆ ಮುಗಿದ ನಂತರ ತಡರಾತ್ರಿಯವರೆಗೆ ಮಧ್ಯರಾತ್ರಿಯಲ್ಲಿ ಸಮಯ ಮಾಡಿಕೊಂಡು ಕಂಪ್ಯೂಟರ್ ಜೊತೆ ಕುಳಿತುಕೊಳ್ಳುತ್ತಿದ್ದರು. ಬಹಳ ಬೇಗನೆ ಅವರು ಕಂಪ್ಯೂಟರಿಂಗ್ ಎಕ್ಸ ಎಕ್ಸರ್ಟ್ ಆದರು. ಕಂಪ್ಯೂಟರಿಂಗ್ ಎಕ್ಸ್ಪರ್ಟ್ ಆಗ್ತಾರೆ, ಬಹಳ ಬೇಗ ಕಂಪ್ಯೂಟರ್ ಎಕ್ಸ್ಪರ್ಟ್ ಆಗ್ತಾರೆ ಅದನ್ನು ಯೂಸ್ ಮಾಡೋದರಲ್ಲಿ ಇಬ್ಬರು ಕೂಡ, ಬಿಲ್ ಗೇಟ್ಸ್ ಮತ್ತು ಅವರ ಫ್ರೆಂಡು. ಓಕೆ, ಒಂದು ದಿನ ತಡರಾತ್ರಿ ಇಬ್ಬರು ಸ್ನೇಹಿತರು ಕಂಪ್ಯೂಟರ್ ಜೊತೆ ಪ್ರಯೋಗ ನಡೆಸುತ್ತಾ ಕುಳಿತಿದ್ದಾಗ ನಡೆದದ್ದನ್ನು ಅಲೆನ್ ನೆನಪಿಸಿಕೊಳ್ತಾರೆ. ಗೇಟ್ಸ್ ಫಾರ್ಚೂನ್ ಪತ್ರಿಕೆಯ ಒಂದು ಸಂಚಿಕೆಯನ್ನು ತೋರಿಸುತ್ತಾ, ಫಾರ್ಚೂನ್ ಐದು ನೂರು ಕಂಪನಿಯನ್ನು ನಡೆಸುವುದಾದರೆ ಹೇಗಿರುತ್ತೆ ಅನ್ನಿಸುತ್ತೆ ನಿನಗೆ ಎಂದು ಕೇಳಿದರೆ ಅಲೆನ್ ಗೊತ್ತಿಲ್ಲ ಎಂದರು. ಒಂದು ದಿನ ನಮ್ಮದೇ ಒಂದು ಕಂಪ್ಯೂಟರ್ ಕಂಪನಿ ಇರುತ್ತೆ, ನೋಡುತ್ತಾ ಇರು ಎಂದರು ಬಿಲ್ ಗೇಟ್ಸ್. ಮುಂದೆ ಇವರಿಬ್ಬರು ಸ್ಥಾಪಿಸಿದ ಮೈಕ್ರೋಸಾಫ್ಟ್ ಕಂಪನಿಯು ಪ್ರಸ್ತುತ ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಬೆಲೆ ಬಾಳುತ್ತದೆ. ಒಂದು ಚಿಕ್ಕ ಲೆಕ್ಕಾಚಾರವನ್ನು ಮಾಡೋಣ. ಯು ಎನ್ ಎ ಅಂದಾಜಿನ ಪ್ರಕಾರ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಜಗತ್ತಿನಲ್ಲಿ ಮೂವತ್ತು ಕೋಟಿ ಹೈಸ್ಕೂಲ್ ವಯಸ್ಸಿನ ಮಕ್ಕಳಿದ್ದರು. ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಮಕ್ಕಳು ವಾಷಿಂಗ್ಟನ್ ಸ್ಟೇಟ್ನಲ್ಲಿ ಇದ್ದರು. ಒಂದು ಲಕ್ಷಕ್ಕಿಂತ ಸ್ವಲ್ಪ ಹೆಚ್ಚಿನ ಮಕ್ಕಳು ಸೀಟಲ್ ಪ್ರದೇಶದಲ್ಲಿದ್ದರು ಸೀಟಲ್ ದೇಶದಲ್ಲಿದ್ದರು. ಅವರಲ್ಲಿ ಕೇವಲ ಮೂವತ್ತು ಮೂರುನೂರು ಮಕ್ಕಳು ಮಾತ್ರ ಲೇಕ್ ಸೈಡ್ ಶಾಲೆಯಲ್ಲಿದ್ದರು. ಒಂದು ಲಕ್ಷಕ್ಕಿಂತ ಸ್ವಲ್ಪ ಹೆಚ್ಚಿನ ಮಕ್ಕಳು ಸೀಟಲ್ ದೇಶದಲ್ಲಿದ್ದರು. ಅವರಲ್ಲಿ ಕೇವಲ ಮೂರುನೂರು ಮಕ್ಕಳು ಮಾತ್ರ ಲೇಕ್ ಸೈಡ್ ಶಾಲೆಯಲ್ಲಿದ್ದರು. ನೆನಪಿದೆ ಅಲ್ವಾ? ಲೇಕ್ ಸೈಡ್ ಸ್ಕೂಲು ಯಾವುದು? ಬಿಲ್ ಗೇಟ್ಸ್ ಅವರು ಕಲಿತಾ ಇದ್ದಂತಹ ಶಾಲೆ. ಮೂವತ್ತು ಕೋಟಿಯಿಂದ ಪ್ರಾರಂಭಿಸಿ ಮೂರುನೂರಕ್ಕೆ ನಿಲ್ಲಿಸಿದವು. ಹೈಸ್ಕೂಲ್ ವಯಸ್ಸಿನ ಹತ್ತು ಲಕ್ಷ ಮಕ್ಕಳಲ್ಲಿ ಒಬ್ ಒಬ್ಬ ಮಗುವಿಗೆ ಒಂದು ಕಂಪ್ಯೂಟರನ್ನು ಕೊಳ್ಳುವಷ್ಟು ಹಣ ಮತ್ತು ಮುಂದಾಲೋಚನೆ ಇತ್ತು. ಬಿಲ್ ಗೇಟ್ಸ್ ಅದರಲ್ಲಿ ಒಬ್ಬರಾಗಿದ್ದರು. ನೋಡಿ, ಹೈಸ್ಕೂಲ್ ವಯಸ್ಸಿನ ವಯಸ್ಸಿನಲ್ಲಿರ್ತಕ್ಕಂತಹ ಮಕ್ಕಳು, ಅದು ಏನು ಹತ್ತು ಲಕ್ಷ ಮಕ್ಕಳಲ್ಲಿ ಒಬ್ಬ ಮಗುವಿಗೆ, ಪ್ರತಿಯೊಬ್ಬರಿಗೂ ಅಲ್ಲ, ಹತ್ತು ಲಕ್ಷಕ್ಕೆ ಒಬ್ಬ ಮಕ್ಕಳಂತೆ ಒಂದು ಕಂಪ್ಯೂಟರ್ನ ಕೊಂಡುಕೊಳ್ಳುವಷ್ಟು ಹಣ ಮತ್ತು ಮುಂದಾಲೋಚನೆ. ಅದು ಕಂಪ್ಯೂಟರ್ ಏನಕ್ಕೆ ಬೇಕು, ಅದರಿಂದ ಏನು ಲಾಭ, ಏನೆಲ್ಲ ಸಾಧನೆ ಮಾಡಬೇಕು, ಪೂರ್ವಾಪರ ಸಿದ್ಧತೆ, ಆಲೋಚನೆ ಎಲ್ಲ ಹಣ ಹಿಡ್ಕೊಂಡು ಹತ್ತು ಲಕ್ಷಕ್ಕೆ ಒಬ್ಬ ಹುಡುಗನಂತೆ ಇರುವಂತಹ ತಿಳುವಳಿಕೆ ಬಿಲ್ ಗೇಟ್ಸ್ಗೂ ಕೂಡ ಅವರಲ್ಲಿ ಇತ್ತು. ಇದರ ಅರ್ಥ ಏನು ಎನ್ನುವುದರ ಕುರಿತು ಬಿಲ್ಗೆ ಸ್ಪಷ್ಟವಾದ ಅಭಿಪ್ರಾಯವಿತ್ತು. ಲೇಕ್ ಸೈಡ್ ಶಾಲೆ ಇಲ್ಲದೇ ಇದ್ದಿದ್ದರೆ ಮೈಕ್ರೋಸಾಫ್ಟ್ ಮೈಕ್ರೋಸಾಫ್ಟ್ ಇರುತ್ತಿರಲಿಲ್ಲ. ಶಾಲೆಯ ಎರಡು ಸಾವಿರದ ಐದರ ಬ್ಯಾಚಿನ ಎರಡು ಸಾವಿರದ ಐದರ ಬ್ಯಾಚಿನ ವಿದ್ಯಾರ್ಥಿಗಳನ್ನು ಬೀಳ್ಕೊಡುವ ಸಮಾರಂಭದಲ್ಲಿ ಅವರು ಹೇಳಿದ್ದರು.
ಬಿಲ್ ಗೇಟ್ಸ್ ದಿಗ್ ದಿಗ್ಭ್ರಮೆಗೊಳಿಸುವಷ್ಟು ಪ್ರತಿಭಾಶಾಲಿಯಾಗಿದ್ದರು. ಅದಕ್ಕಿಂತ ಹೆಚ್ಚು ಶ್ರಮಪಟ್ಟು ಕೆಲಸ ಮಾಡುವವರಾಗಿದ್ದರು. ತಮ್ಮ ಹದಿನಾರರ ಹರೆಯದಲ್ಲಿಯೇ ಕಂಪ್ಯೂಟರ್ಗಳ ಬಗ್ಗೆ ಅತ್ಯಂತ ಹಿರಿಯ ಕಂಪ್ಯೂಟರ್ ಎಕ್ಸಿಕ್ಯೂಟಿವ್ಗಳಿಗೂ ನಿಲುಕದಂತಹ ಅಂತರ್ದೃಷ್ಟಿಯನ್ನು ಹೊಂದಿದ್ದರು. ಲೇಕ್ ಸೈಡ್ನಲ್ಲಿ ಶಾಲೆಗೆ ಹೋಗುವ ಮೂಲಕ ಅವರಿಗೆ ದಶಲಕ್ಷದಲ್ಲೊಂದು ಎನ್ನುವಂತಹ ಸರಿಯಾದ ಮುನ್ನಡೆ ಸಿಕ್ಕಿತ್ತು. ನಾನೀಗ ನಿಮಗೆ ಬಿಲ್ ಗೇಟ್ಸ್ ಸ್ನೇಹಿತ ಕೆಂಟ್ ಇವಾನ್ ಅವರ ಕುರಿತು ಹೇಳುತ್ತೇನೆ. ಗೇಟ್ಸ್ ಅದೃಷ್ಟದ ಮಿಂಚನ್ನು ಅನುಭವಿಸಿದರೆ ಅವರ ಈ ಸ್ನೇಹಿತ ಇವಾನ್ ಅದೃಷ್ಟದ ಸೋದರ ಸಂಬಂಧಿ ಮತ್ತು ಅಷ್ಟೇ ಬಲವಾದ ರಿಸ್ಕ್ನ ಹೊಡೆತವನ್ನು ಅನುಭವಿಸಿದವನಾಗಿದ್ದನು. ಮೈಕ್ರೋಸಾಫ್ಟ್ ಆಘಾತದ ಯಶಸ್ಸಿನಿಂದಾಗಿ ಬಿಲ್ ಗೇಟ್ಸ್ ಮತ್ತು ಪಾಲ್ ಅಲೆನ್ ಮನೆ ಮಾತಾಗಿದ್ದರು. ಅವರಿಬ್ಬರು ಮನೆ ಮಾತಾಗಿದ್ದರು. ಲೇಕ್ ಸೈಡ್ ಶಾಲೆಯಲ್ಲಿ ಅವರ ಗ್ಯಾಂಗಿನಲ್ಲಿ ಇನ್ನೊಬ್ಬ ಅದ್ಭುತ ಕಂಪ್ಯೂಟರ್ ಪ್ರತಿಭಾವಂತ ಬಾಲಕ ಇದ್ದ. ಆತನೇ Kent Evan. Lane, Bill Gates, Kent Evan ಇವರು ಮೂವರು ಕಂಪ್ಯೂಟರ್ನ ಪ್ರತಿಭಾವಂತ ವಿದ್ಯಾರ್ಥಿಗಳು ಅವರ ಶಾಲೆಯಲ್ಲೇ. ಮತ್ತು ಕೆಂಟ್ ಗೇಟ್ಸ್ ಅವರ ಸಂಬಂಧಿ ಕೂಡ. ಅರ್ಥ ಆಗ್ತಿದೆ ಅನ್ಕೋತೀನಿ. ಕೆಂಟ್ ಇವಾನ್ ಮತ್ತು ಬಿಲ್ ಗೇಟ್ಸ್ ಎಂಟನೇ ತರಗತಿಯಲ್ಲಿ ಬೆಸ್ಟ್ ಫ್ರೆಂಡ್ಸ್ ಆದರು. ಗೇಟ್ಸ್ ಪ್ರಕಾರ ಇವಾನ್ ತರಗತಿಯಲ್ಲಿ ಅತ್ಯುತ್ತಮ ವಿದ್ಯಾರ್ಥಿಯಾಗಿದ್ದ. ಇನ್ಸೈಡ್ ಬಿಲ್ಸ್ ಬ್ರೈನ್ ಎಂಬ ಸಾಕ್ಷ್ಯಚಿತ್ರದಲ್ಲಿ ಗೇಟ್ಸ್ ನೆನಪಿಸಿ ಹೇಳುವಂತೆ, ನಾವಿಬ್ಬರೂ ಸಮಯದ ಪರಿವೇ ಇಲ್ಲದೆ ಫೋನಿನಲ್ಲಿ ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ನನಗೆ ಕೆಂಟ್ನ ಫೋನ್ ನಂಬರ್ ಈಗಲೂ ಕೂಡ ನೆನಪಿದೆ, five two five seven eight five one. Computer ಕೌಶಲ್ಯಗಳಲ್ಲಿ Ivan Gates ಮತ್ತು ಅಲೆನ್ ಅವರಷ್ಟೇ ಬುದ್ಧಿವಂತನಾಗಿದ್ದ. ಇವಾನ್ ಕೂಡ ಗೇಟ್ಸ್ ಮತ್ತು ಅಲೆನ್ ಅವರಷ್ಟೇ ಬುದ್ಧಿವಂತನಾಗಿದ್ದ. ಲೇಕ್ ಸೈಡ್ ಶಾಲೆಯಲ್ಲಿ ಹಲವಾರು ಕೋರ್ಸುಗಳಿದ್ದವು. ಇದ್ದ ನೂರಾರು ವಿದ್ಯಾರ್ಥಿಗಳು ತಮಗೆ ಬೇಕಾದ ಕೋರ್ಸ್ಗಳನ್ನು ತೆಗೆದುಕೊಳ್ಳಬಹುದು. ಸಮಯ ಒಂದಕ್ಕೊಂದು ತಡ ತಡಕ ತೊಡಕಾಗದಂತೆ ಸಮಯ ಒಂದಕ್ಕೊಂದು ತೊಡಕಾಗದಂತೆ ಈ ಎಲ್ಲ ವಿದ್ಯಾರ್ಥಿಗಳ ಕೋರ್ಸುಗಳ ವೇಳಾಪಟ್ಟಿಯನ್ನು ತಯಾರಿಸಿಕೊಳ್ಳುವ ಕುರಿತು ಲೇಕ್ ಸೈಡ್ ಶಾಲೆ ಒದ್ದಾಡುತ್ತಿತ್ತು. ಕೊನೆಗೆ ಅವರು ತಮ್ಮದೇ ಶಾಲೆಯ ಮಕ್ಕಳಾದ ಬಿಲ್ ಮತ್ತು ಕೆಂಟರಿಗೆ ಈ ಕ್ಲಿಷ್ಟಕರ ಕೆಲಸವನ್ನು ಹಮ್ಮಿದರು.
ಅವರ ಸಮಸ್ಯೆ ಸುಲಭವಾಗಿ ಬಗೆಹರಿಯುವುದು. ಪಾಲ್ ಅಲೆನ್ ಅವರಿಗೆ ಹೋಲಿಸಿದರೆ ಬಿಲ್ ಅವರ ವ್ಯವಹಾರ ಬುದ್ಧಿ ಮತ್ತು ಅನಂತವಾದ ಮಹತ್ವಾಕಾಂಕ್ಷೆಯನ್ನು ಹೆಚ್ಚು ಹಂಚಿಕೊಂಡಿದ್ದು ಎಂದರೆ ಕೇಂಟ್. ಕೇಂಟ್ ಹತ್ತಿರ ಯಾವಾಗಲೂ ದೊಡ್ಡ ಬ್ರೀಫ್ ಕೇಸ್ ಇರುತ್ತಿತ್ತು. ಲಾಯರ್ ಬ್ರೀಫ್ ಕೇಸಿನ ಹಾಗೆ ಗೇಟ್ಸ್ ನೆನಪಿಸಿಕೊಳ್ಳುತ್ತಿದ್ದರು. ಐದು ಅಥವಾ ಆರು ವರ್ಷಗಳ ನಂತರ ನಾವು ಏನು ಮಾಡುವವರ ಏನು ಮಾಡುವವರಿದ್ದೇವೆ ಎಂದು ನಾವಿಬ್ಬರೂ ಯಾವಾಗಲೂ ಹೊಂಚು ಹಾಕುತ್ತಿರುತ್ತಿದ್ದೆವು. ನಾವು ಸಿಇಒ ಆಗಬೇಕೇ? ಯಾವ ತರಹದ ಪ್ರಭಾವವನ್ನು ನಾವು ಬೀರಬಲ್ಲೆವು? ನಾವು ಜನರಲ್ ಆಗಬೇಕೇ ಅಥವಾ ಅಂಬೆಸ ಅಂಬ ಅಂಬಾಸಿಡರ್ ಆಗಬೇಕೇ? ಏನೇ ಮಾಡಲಿ, ಇದನ್ನು ಬಿಲ್ ಅಥವಾ ಕೇಂಟ್ ಇಬ್ಬರೂ ಜೊತೆಗೆ ಮಾಡುವುದು ಖಾತ್ರಿಯಾಗಿತ್ತು. ಕೇಂಟ್ ಜೊತೆ ತಮ್ಮ ಹೈಸ್ಕೂಲ್ ಸ್ನೇಹವನ್ನು ನೆನಪು ಹಾಕುತ್ತಾರೆ. ನಾವಿಬ್ಬರೂ ಒಟ್ಟಿಗೆ ಕೆಲಸ ಮಾಡಬಹುದಾಗಿತ್ತು. ನಿಜವಾಗಿಯೂ ನಾವು ಒಟ್ಟಿಗೆ ಕಾಲೇಜಿಗೂ ಹೋಗಬಹುದಾಗಿತ್ತು. ಗೇಟ್ಸ್ ಮತ್ತು ಅಲೆನ್ ಜೊತೆಯಲ್ಲಿ ಕೇಂಟ್ ಕೂಡ ಮೈಕ್ರೋಸಾಫ್ಟ್ ಸಂಸ್ಥಾಪಕರಾಗಬಹುದಾಗಿತ್ತು. ಆದರೆ ಅದು ಹಾಗೆ ಆಗಲಿಲ್ಲ. ಹೈಸ್ಕೂಲ್ ಮುಗಿಸುವುದರೊಳಗೆ ಪರ್ವತಾರೋಹಣದ ವೇಳೆ ಆದ ಒಂದು ಅಪಘಾತದಲ್ಲಿ ಕೇಂಟ್ ನಿಧನ ಹೊಂದಿದ್ದರು. ಯುನೈಟೆಡ್ ನೇಷನ್ಸ್ನಲ್ಲಿ ಪ್ರತಿ ವರ್ಷ ನೂರು ಪರ್ವತಾರೋಹಣ ಮರಣ ಮರಣಗಳು ಸಂಭವಿಸುತ್ತವೆ. ಆದರೂ ಹೈಸ್ಕೂಲ್ ವಯಸ್ಸಿನಲ್ಲಿ ಘಟಿಸುವ ಮರಣಗಳು ಹತ್ತು ಲಕ್ಷಕ್ಕೂ ಒಂದು ಎನ್ನಬಹುದು. ಬಿಲ್ ಗೇಟ್ಸ್ ಲೇಕ್ ಸೈಡ್ನಲ್ಲಿ ಶಾಲಾ ಶಿಕ್ಷಣ ಮುಗಿಸುವುದರಲ್ಲಿ ದಶಲಕ್ಷಕ್ಕೆ ಒಂದು ಎನ್ನುವಂತಹ ಅದೃಷ್ಟವನ್ನು ತನ್ನದಾಗಿಸಿಕೊಂಡಿದ್ದರು. ತಾವು ಮತ್ತು ಗೇಟ್ಸ್ ಸಾಧಿಸಬೇಕು ಎಂದು ಅಂದುಕೊಂಡಿದ್ದನ್ನು ಸಾಧಿಸದೆ ದಶಲಕ್ಷಕ್ಕೆ ಒಂದು ಎನ್ನುವಂತಹ ದುರದೃಷ್ಟಕ್ಕೆ ಕೇಂಟ್ ಇವ್ಯಾನ್ ಬಲಿಯಾಗಿದ್ದರು. ಅದೇ ಶಕ್ತಿಯು ಅದೇ ಪ್ರಮಾಣದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಕೆಲಸವನ್ನು ಮಾಡಿತ್ತು. ಬದುಕಿನ ಪ್ರತಿಯೊಂದು ಫಲಿತಾಂಶವೂ ವ್ಯಕ್ತಿಗತ ಪ್ರಯತ್ನಕ್ಕೆ ಹೊರತಾದ ಶಕ್ತಿಗಳಿಂದ ನಿರ್ದೇಶಿಸಲ್ಪಡುವ ಎರಡು ವಾಸ್ತವಗಳೆಂದರೆ ಅದೃಷ್ಟ ಮತ್ತು ಅಪಾಯ. ಅದೃಷ್ಟ ಮತ್ತು ಅಪಾಯ. ಅಪಾಯ ಮೀನ್ಸ್ ಇಲ್ಲಿ ರಿಸ್ಕ್, ಕೆಟ್ಟದ್ದು ಅಂತಲ್ಲ. ಅಪಾಯ ಮೀನ್ಸ್ ಇಲ್ಲಿ ರಿಸ್ಕ್, ಜವಾಬ್ದಾರಿ ತಗೊಳ್ಳೋದು ಅಂತ ಅರ್ಥ. ಕೆಲವೊಂದು ಸಂದರ್ಭದಲ್ಲಿ ಜವಾಬ್ದಾರಿ ತಗೋಬೇಕಾದ್ರೆ ಯೋಚಿಸ್ಬೇಕಾಗತ್ತೆ. ಸೊ that ಅವೆರಡೂ ಅಷ್ಟೊಂದು ಒಂದೇ ತರಹ ಇವೆ ಎಂದರೆ ಇನ್ನೊಂದು ಗೌರವಿಸದೆ ಇನ್ನೊಂದು ನಂಬಲು ಸಾಧ್ಯವಿಲ್ಲ. ಅಪಾಯ ಮತ್ತು ಅದೃಷ್ಟ ಇದು ಎರಡನ್ನೂ ಒಂದನ್ನು ಗೌರವಿಸೋದೇ ಬಿಟ್ಟರೆ ಇನ್ನೊಂದನ್ನು ನಾವು ನಂಬೋದಕ್ಕಾಗಲ್ಲ. ಒಂದು ಇನ್ನೊಂದಕ್ಕೆ ಸಂಬಂಧ ಇದ್ದೇ ಇದೆ ಅದೆರಡು.
ಓಕೆ, ಜಗತ್ತು ಸಂಕೀರ್ಣವಾಗಿದೆ. ನಿಮ್ಮ ಫಲಿತಾಂಶಗಳು ನೂರಕ್ಕೆ ನೂರರಷ್ಟು ನಿಮ್ಮದೇ ಕ್ರಿಯೆಗಳ ಪರಿಣಾಮದಿಂದ ಆಗುವುದಿಲ್ಲ. ಆದ್ದರಿಂದ ಅದೃಷ್ಟವೂ ಕೆಲಸ ಮಾಡುತ್ತದೆ, ಅಪಾಯವೂ ಇರುತ್ತದೆ. ಅವು ಒಂದೇ ಪ್ರೇರಣೆಯಿಂದ ಸಂಚಾಲಿತವಾಗಿವೆ. ಏಳು ಬಿಲಿಯನ್ ಜನರು ಭಾಗವಹಿಸುತ್ತಿರುವ ಅನಂತ ಸಂಖ್ಯೆಯಲ್ಲಿ ಚಲಿಸುವ ಭಾಗಗಳಿರುವ ಆಟದಲ್ಲಿ ನೀವು ಒಬ್ಬ ಭಾಗಿ. ನಿಮ್ಮ ನಿಯಂತ್ರಣದ ಹೊರಗೆ ಇರುವ ಕ್ರಿಯೆಗಳ ಆಕಸ್ಮಿಕ ಪ್ರಭಾವವು ನೀವು ಪ್ರಜ್ಞಾಪೂರ್ವಕವಾಗಿ ಮಾಡುವ ಕ್ರಿಯೆಗಳ ಪ್ರಭಾವಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿರಬಹುದು. ಎರಡನ್ನೂ ಅಳೆಯುವುದಕ್ಕೆ, ಒಪ್ಪಿಕೊಳ್ಳುವುದಕ್ಕೆ ಎಷ್ಟೊಂದು ಕಷ್ಟಕರ ಎಂದರೆ ಹಲವು ಸಲ ನಾವು ಅವುಗಳನ್ನು ಗಮನಿಸುವುದೇ ಇಲ್ಲ. ಪ್ರತಿಯೊಬ್ಬ ಬಿಲ್ ಗೇಟ್ಸ್ಗೂ ಆತನಷ್ಟೇ ಕುಶಲ ಮತ್ತು ಪ್ರೇರಿತ, ಆದರೆ ಅದೃಷ್ಟದ ಆಟದ ಇನ್ನೊಂದು ಬದಿಯಲ್ಲಿ ಬಿದ್ದು ಮುಗಿದು ಹೋಗುವ ಒಬ್ಬ ಕೆಂಟ್ ಇವಾನ್ ಇರುತ್ತಾನೆ. ನೀವು ಅದೃಷ್ಟ ಮತ್ತು ಅಪಾಯ ಎರಡಕ್ಕೂ ಕೊಡಬೇಕಾದ್ದನ್ನು ಗೌರವವನ್ನು ಕೊಡಲೇಬೇಕು. ಹಾಗಾದರೆ ನಿಮ್ಮ ಮತ್ತು ಇತರರ ಹಣಕಾಸು ಯಶಸ್ಸಿನ ಕುರಿತು ಅಭಿಪ್ರಾಯವನ್ನು ತಾಳುವ ಮುನ್ನ ಯಾವುದು ಅಂದುಕೊಂಡಷ್ಟು ಒಳ್ಳೆಯದೂ ಅಲ್ಲ, ಅಂದುಕೊಂಡಷ್ಟು ಕೆಟ್ಟದ್ದೂ ಅಲ್ಲ ಎಂದು ಅರಿವಾಗುತ್ತದೆ. Thank you so much. ಒಂದು ಸತಿ ಕೇಳಿದ್ರೆ, ಎರಡು ಸತಿ ಕೇಳಿದ್ರೆ ಅರ್ಥ ಆಗುವಂಥದ್ದು ಅಲ್ಲ. ಇನ್ನು ಕೆಲವ್ರಿಗೆ ಒಮ್ಮೆ ಕೇಳಿದ ತಕ್ಷಣ ಅರ್ಥ ಆಗುತ್ತೆ, ಯಾಕಂದರೆ ಅವರು ತುಂಬ ಬ್ರಿಲಿಯಂಟು, ಹಾಗೆ ತುಂಬ ಸೂಕ್ಷ್ಮಮತಿಯಿಂದ ಅವರು ಆಲಿಸ್ತಾರೆ. ಹಾಗಾಗಿ ಒಂದೇ ಸತಿ ಕೇಳಿದ ತಕ್ಷಣ ಅರ್ಥ ಆಗುತ್ತೆ ಸೂಕ್ಷ್ಮಮತಿ ಇರೋವ್ರಿಗೆ, ಅಂದರೆ ಆಳವಾದ ಸೂಕ್ಷ್ಮ ತಿಳುವಳಿಕೆ ಇರೋರಿಗೆ. ಇನ್ನು ಕೆಲವರು ಮನಸ್ಸು ಒಂದು ಕಡೆ ಚಿತ್ತ ಒಂದು ಕಡೆ ಇಟ್ಟು ಕೇಳಿದ್ರೆ ಅರ್ಥ ಆಗಲ್ಲ. ಹಾಗಾಗಿ ಒಮ್ಮಿಟ್ಟು ಎರಡು ಸಲ ಮೂರು ಸಲ ಕೇಳಿ ನೋಡಿ. ತುಂಬ ಅದ್ಭುತವಾದಂತಹ ಬುಕ್ ಇದು. ಆಡಿಯೋ ರೆಕಾರ್ಡಿಂಗ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗಿಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಇದರ ಮುಂದುವರಿದ ಭಾಗವನ್ನು ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ, ಯಾಕಂದರೆ ತುಂಬ ಉದ್ದ ಆಗುತ್ತೆ, ಲೆಂದಿ ಆಗುತ್ತೆ. ಸೊ that purpose ಸ್ವಲ್ಪ ಸ್ವಲ್ಪ ಇಪ್ಪತ್ತು ಹದಿನೈದು ನಿಮಿಷದ ಆಡಿಯೋ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಇದ್ರ ಮುಂದುವರಿದ ಭಾಗದಲ್ಲಿ ಮತ್ತೆ ಮುಂದೆ ಭೇಟಿಯಾಗೋಣ. ಅಲ್ಲಿವರೆಗೂ take care of yourself. ಆಮೇಲೆ ಒಳ್ಳೆಯದಾಗಲಿ, ಯಾವಾಗಲೂ ಒಳ್ಳೆಯ ಯೋಚನೆಗಳನ್ನ ಮಾಡ್ತಾಯಿರಿ, ಒಳ್ಳೆಯ ಆಲೋಚನೆಗಳನ್ನೇ ಮಾಡ್ತಾಯಿರಿ. ಸಾಧ್ಯವಾದಷ್ಟು ಎಲ್ಲರನ್ನ ಪ್ರೀತಿಸಿ, ಸಾಧ್ಯವಾದಷ್ಟು ಎಲ್ಲರನ್ನ ತಪ್ಪು ಮಾಡಿದವ್ರನ್ನ ಕ್ಷಮಿಸೋ ಪ್ರಯತ್ನ ಮಾಡಿ. ಮನಸ್ಸು ನಿರ್ಮಲವಾಗತ್ತೆ, ಪ್ರೀತಿ ತುಂಬತ್ತೆ, ಹೃದಯ ಹಗುರ ಆಗತ್ತೆ. ಹಾಗೆ
ಕಾಯಿಲೆಗಳ ಮೂಲ ದ್ವೇಷ, ಹಿಂಸೆ, ಅಸೂಹೆ, ದುಃಖ. ಇದನ್ನೇ ನೀವು ಪೂರ್ತಿಯಾಗಿ ಬಿಟ್ಬಿಟ್ರೆ ಆರೋಗ್ಯಕರ ಜೀವನವನ್ನು, ಸಮೃದ್ಧ ಜೀವನವನ್ನು, ನೆಮ್ಮದಿಯ ಸಂರಕ್ಷಿತ ಜೀವನವನ್ನು, ಸಂತೋಷದ ಜೀವನವನ್ನು ಬದುಕಬಹುದು. ನಾವೆಲ್ಲರೂ ಸಂತೋಷದ ಜೀವನವನ್ನು, ನೆಮ್ಮದಿಯ ಜೀವನವನ್ನು ಹೊಂದೋಣ. ಎಲ್ಲರನ್ನೂ ಪ್ರೀತಿಸೋಣ, ಯಾರನ್ನೂ ದ್ವೇಷ ಮಾಡೋದು ಬೇಡ. ಎಲ್ಲರನ್ನೂ ಎಲ್ಲರೂ ಪ್ರೀತಿಸೋಣ, ಎಲ್ಲರನ್ನೂ ಗೌರವಿಸೋಣ, ಕಷ್ಟ ಅಂದವ್ರಿಗೆ ಸಹಾಯ ಮಾಡೋಣ, ಸಾಧ್ಯವಾದಷ್ಟು ಮಾಡೋಣ. ಭಗವಂತನ ಕರುಣೆಯಲ್ಲಿ ನಾವು ಮನುಷ್ಯರು ತುಂಬ ಪ್ರೀತಿಯಿಂದ ಸಹಬಾಳ್ವೆಯಿಂದ ಬಾಳೋಣ ಅಂತ ಹೇಳ್ತಾ ಇವತ್ತಿನ ಈ ಆಡಿಯೋ ರೆಕಾರ್ಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. I hope ನನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಶಿವರಾತ್ರಿ ಹತ್ರನೇ ಇದೆ, ಟೂ ಡೇಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ಶಿವರಾತ್ರಿ. ಮತ್ತು ಶಿವರಾತ್ರಿ ಬಗ್ಗೆ ನಾನು ಯಾವ ಥರ ಪೂಜೆ ಮಾಡಿದ್ರೆ ಏನೆಲ್ಲ ಫಲ ಸಿಗುತ್ತೆ, ಅದ್ಭುತವಾಗಿ ಅತಿ ಸುರ ಸರಳವಾಗಿ ಸುಲಭವಾಗಿ ಶಿವನ ಆರಾಧನೆ ಮಾಡೋದು ಹೇಗೆ, ಶಿವನ ಕೃಪೆಗೆ ಪಾತ್ರರಾಗೋದು ಹೇಗೆ, ಹಾಗೆ ಶಿವನಿಂದ ಶಿವನ ಕೃಪೆಯಿಂದ ಯಾವುದೆಲ್ಲ ನಾವು ಸಂಪತ್ತನ್ನು ಪಡ್ಕೋಬಹುದು, ಯಶಸ್ಸು ಜೀವನವನ್ನು ಹೊಂದಬಹುದು ಅಂತ ವಿಡಿಯೋನ ಮಾಡಿದ್ದೀನಿ. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ. Thank you so much. Have a nice day. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಚೆನ್ನಾಗಿರಿ. ಪ್ಲೀಸ್ ದಯಮಾಡಿ ವಿಡಿಯೋಗೆ ಲೈಕ್ ಮಾಡಿ. Once again thank you so much for watching this video. Shivaratri ಶಿವನ ಅನುಗ್ರಹ ಯಾರಿಗೆಲ್ಲ ಆಗುತ್ತೋ ಅದ್ಭುತವಾಗಿ ಬದುಕ್ತಾರೆ ಅವರು. ಯಾಕೆ ಹೇಳಿ, ಶಿವನ ಹತ್ರ ಇರೋ ಎಲ್ಲರಿಗೂ ಪೂಜೆ ಆಗುತ್ತೆ. ಭೂಮಿ ಮೇಲೆ ಸರ್ಪ ಇರ್ಬೋದು, ಚಂದ್ರ ಇರ್ಬೋದು, ಗಂಗಾದೇವಿ ಇರ್ಬೋದು, ಪಾರ್ವತಿ ಇರ್ಬೋದು, ನಂದಿ ಇರ್ಬೋದು, ನಾಗದೇವತೆ ಇರ್ಬೋದು ಅಲ್ವಾ. ಮತ್ತು ಶಿವನನ್ನು ಆರಾಧನೆ ಮಾಡೋ ನಮಗೂ ಕೂಡ ಎಲ್ಲ ಕಷ್ಟಗಳ ಪರಿಹಾರವಾಗಿ ನಾವು ಸಂತೋಷವಾಗಿ ಬದುಕ್ತೀವಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ಭಾವನೆ ಶುದ್ಧವಾಗಿದ್ದರೆ ಭಾಗ್ಯಕ್ಕೆ ಯಾವತ್ತೂ ಬರ ಇರಲ್ಲ ಅಂತ ಹೇಳ್ತಾ ದಯಮಾಡಿ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋಗೆ ಕೆಳಗಡೆ ಕಾಣ್ತಾ ಇರೋ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯಮಾಡಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋನ ಬೇರೆಯವರಿಗೆಲ್ಲ ಶೇರ್ ಮಾಡಿ. ಉನ್ನತ ಜೀವನದ ತತ್ವಗಳನ್ನ ಹೇಳ್ತಾ ಎಲ್ಲರೂ ಬದುಕೋಣ, ಪಾಲಿಸ್ತಾ ಕೂಡ. ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ನೋಡ್ತಾ ಇರಿ ವಿಡಿಯೋನ, ಚಾನಲ್ನ ನೋಡ್ತಾ ಇರಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. Take care of yourself, stay well. ಯಾವಾಗಲೂ ಚೆನ್ನಾಗಿ ಬದುಕೋಣ ಎಲ್ಲರೂ ಕೂಡ. ಹ್ಯಾಪಿ ಶಿವರಾತ್ರಿ. ಜೈ ಶ್ರೀ ಕೃಷ್ಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ರಾಧೇ ರಾಧೆ.